ಸರ್ವಮಂಗಲ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ನಮಸ್ಕಾರ ಎಲ್ಲರಿಗೂ. ದೇವರು ಎಲ್ಲರನ್ನೂ ಚೆನ್ನಾಗಿಟ್ಟಿರಲಿ ಅಂತ ಪ್ರಾರ್ಥಿಸ್ತೀನಿ. ಪ್ರತಿ ಮನೆಯ ಗೃಹಿಣಿ ಲಕ್ಷ್ಮೀ ಮಾತೆಗೆ ಸಮಾನ. ಒಂದು ಮನೆಯ ಏಳಿಗೆ, ಅಭಿವೃದ್ಧಿ ಮನೆಯ ಗೃಹಿಣಿ ಕೈಯಲ್ಲಿ ಇರುತ್ತದೆ. ಗೃಹಿಣಿಯರು ಮಾಡುವಂಥ ಒಳ್ಳೆಯ ಕೆಲಸಗಳು, ಒಳ್ಳೆಯ ಮಾತುಗಳು, ಒಳ್ಳೆಯ ನಡವಳಿಕೆ, ಮನೆಯ ಸ್ವಚ್ಛತೆ ಒಂದು ಮನೆಯ ಶೋಭೆಯನ್ನು ಹೆಚ್ಚಿಸುತ್ತದೆ. ಮನೆಯ ಗೃಹಲಕ್ಷ್ಮಿ ಬೆಳಗ್ಗೆ ಬೇಗ ಎದ್ದು ಮನೆಯನ್ನು ಸ್ವಚ್ಛಗೊಳಿಸಿ ಅಂಗಳದಲ್ಲಿ ರಂಗೋಲಿ, ದೇವರ ಮುಂದೆ ದೀಪ, ಹೊಸ್ತಿಲಿನ ಪೂಜೆ, ತುಳಸಿ ಮಾತೆಯ ಪೂಜೆ ಇಷ್ಟು ಮಾಡಿದರೆ ಆ ಮನೆ ಮಂದಿರದ ಹಾಗೆ ಕಾಣಿಸುತ್ತದೆ. ಕೌಸಲ್ಯ ಸುವ್ರಜ ರಾಮಪೂರ್ವ ಸಂಧ್ಯಾ ಪ್ರವರ್ತತೆ ಈ ಹಾಡನ್ನು ಕೇಳಿದಾಗ ಎಷ್ಟೊಂದು ಪಾಸಿಟಿವ್ ಎನರ್ಜಿ ನಮ್ಮಲ್ಲಿ ಮೂಡುತ್ತದೋ ಅದೇ ಎನರ್ಜಿ ಬೆಳಗಿನ ಜಾವದ ಪೂಜೆ ಪುನಸ್ಕಾರದಿಂದ ಸಿಗುತ್ತದೆ. ಐದು ಗಂಟೆಗೆ ಎದ್ದು ಮಾಡಿದಂತಹ ಕೆಲಸಗಳಲ್ಲಿ ಎಷ್ಟು ಹುಮ್ಮಸ್ಸು ಇರುತ್ತದೋ ಆ ಹುಮ್ಮಸ್ಸು ತಡವಾಗಿ ಏಳೋದ್ರಿಂದ ಸಿಗೋದಿಲ್ಲ. ಉದಯಿಸುತ್ತಿರುವಂಥ ಸೂರ್ಯನ ಕಿರಣಗಳು ಮೈ ಮೇಲೆ ಬೀಳೋದ್ರಿಂದ ನಮ್ಮ ಶರೀರ ಮತ್ತು ಮನಸ್ಸು ಎರಡೂ ನಿರೋಗಿಯಾಗಿರುತ್ತದೆ. ಇವತ್ತು ನಾವು ಗೃಹಿಣಿಯರು ನಮ್ಮ ಮನೆಯ ಏಳಿಗೆಗಾಗಿ ಏನೇನು ಮಾಡಬೇಕು ಅಂತ ತಿಳಿಯೋಣ. ಕೆಲವೊಂದು ತಪ್ಪುಗಳು ಗೊತ್ತಿಲ್ಲದೆ ಆಗ್ತಾ ಇರ್ತವೆ, ಅದನ್ನು ಕೂಡ ಸರಿಪಡಿಸಿಕೊಳ್ಳೋಣ. ಮೊದಲನೇದಾಗಿ ಬೆಳಿಗ್ಗೆ ಬೇಗ ಎದ್ದೇಳಿ ಮನೆಯ ಅಂಗಳ, ಮನೆಯ ಒಳಗಿನ ಸ್ವಚ್ಛತೆಯನ್ನು ಮಾಡಬೇಕು. ಸ್ನಾನ ಮಾಡಿ ಮೊದಲು ದೇವರ ಮುಂದೆ ದೀಪವನ್ನು ಬೆಳಗಿಸ್ಕೋಬೇಕು. ಪೂಜೆ ನಂತರ ಮಾಡಿ, ಆದರೆ ಮೊದಲು ದೀಪವನ್ನು ಬೆಳಗಿಸಿಡಿ. ಪದೇ ಪದೇ ನಾನು ಹೇಳ್ತೀನಿ, ಅಂಗಳಕ್ಕೆ ಸಿಂಪಡಿಸುವ ನೀರಿಗೆ ಅರಿಶಿಣದ ಪುಡಿ ಮತ್ತು ರೋಸ್ ವಾಟರ್ನ ಒಂದೆರಡು ಹನಿಯನ್ನು ಹಾಕಿ ಹೊಸ್ತಿಲಿಗೆ ಹಳದಿಯ ಲೇಪನವನ್ನು ಮಾಡಿ ಅಂತ. ಇವುಗಳಲ್ಲಿ ಸಿಗುವಂಥ ಸಹಕಾರ ಸಕಾರಾತ್ಮಕತೆ ದಿನವಿಡೀ ನಮ್ಮ ಜೊತೆ ಇರುತ್ತದೆ. ತುಳಸಿ ಮಾತೆಗೆ ಶುದ್ಧ ನೀರನ್ನು ಅರ್ಪಿಸಬೇಕು. ಆ ನೀರಿಗೆ ಒಂದು ಹೂವನ್ನು ಹಾಕಿ ಓಂ ನಮೋ ಭಗವತೆ ವಾಸುದೇವಾಯ ನಮಃ ಈ ಮಂತ್ರವನ್ನು ಜಪಿಸುತ್ತಾ ತುಳಸಿ ಮಾತೆಗೆ ಜಲದ ಅರ್ಪಣೆಯನ್ನು ಮಾಡಬೇಕು. ಸಾಧ್ಯವಾದರೆ ಹೊಸ್ತಿಲಿನ ಹತ್ತಿರ ಒಂದು ಆಕಳಿನ ತುಪ್ಪದ ದೀಪವನ್ನು ಬೆಳಗಿಸಿಡಿ. ಬೆಳಿಗ್ಗೆ ಸಂಜೆ ಎರಡೂ ಹೊತ್ತು ಸಾಧ್ಯ ಇಲ್ಲ ಅಂತ ಇದ್ದರೆ ಮುನ್ಸಂಜೆ ಹೊತ್ತಿನಲ್ಲಿ ಆದರೂ ಶ್ರೀದೇವಿಯ ಸ್ವಾಗತಕ್ಕೆ ಒಂದು ಕಲಶವನ್ನು ತುಂಬಿಟ್ಟು ದೀಪವನ್ನು ಬೆಳಗಿಸಿಟ್ಟಿ. ಈ ಕಲಶದಲ್ಲಿ ನೀರು ಹಾಕಿ ಅರಿಶಿನ, ಕುಂಕುಮ, ಅಕ್ಷತೆ, ಒಂದು ರೂಪಾಯಿ ನಾಣ್ಯ, ಒಂದು ಅಡಿಕೆ, ನಿಮ್ಮ ಹತ್ತಿರ ಇದ್ದರೆ ಒಂದು ಕವಡೆ, ಒಂದು ಗೋಮತಿ ಚಕ್ರ ಮತ್ತು ಹೂವು ಹಾಕಿ ಹೊಸ್ತಿಲಿನ ಹತ್ತಿರ ರಂಗೋಲಿಯನ್ನು ತೆಗೆದು ಅದರ ಮೇಲೆ ಈ ಕಲಶವನ್ನು ತುಂಬಿಡಿ. ನೀವು ವರ್ಕಿಂಗ್ ವುಮನ್ ಆಗಿದ್ದರೆ ಬೆಳಗ್ಗೆ ಸಾಧ್ಯ ಇಲ್ಲ ಅಂತ ಇದ್ದರೆ ಸಂಜೆ ಹೊತ್ತು ಆದರೂ ಈ ರೀತಿ ನೀವು ಉಪಾಯನ ಮಾಡಬಹುದು. ಆದರೆ ಬೆಳಗಿನ ಜಾವ ತಪ್ಪದೆ ಹೊಸ್ತಿಲಿನ ಪೂಜೆ ಆಗಲೇಬೇಕು. ಯಾವ ಮನೆಯಲ್ಲಿ ಪ್ರತಿನಿತ್ಯ ಹೊಸ್ತಿಲಿನ ಪೂಜೆ ಆಗುತ್ತೋ ಆ ಮನೆಯಲ್ಲಿ ಲಕ್ಷ್ಮೀ ಮಾತೆಯ ಕೃಪೆ ಇದ್ದೇ ಇರುತ್ತದೆ. ದೇವರ ಪೂಜೆಗೆ ಮುನ್ನ ನೀವು ದೀಪವನ್ನು ಬೆಳಗಿಸಿಟ್ಟು ಆಮೇಲೇ ದೇವರ ಪೂಜೆಯನ್ನು ಮಾಡಬೇಕು. ದೇವರ ಪೂಜೆ ಆದಮೇಲೆ ದೀಪವನ್ನು ಬೆಳಗಿಸ್ಕೋಬಾರ್ದು. ದಿನಕ್ಕೆ ಒಂದು ಟೈಮ್ನಾದರೂ ನಿಮ್ಮ ಕುಲದೇವಿ ಮತ್ತು ಕುಲದೇವರ ಆರತಿಯನ್ನು ಮಾಡಿ, ಗುರುವಿನ ಆರತಿಯನ್ನು ಮಾಡಿ. ನೀವು ಮಾಡಿದಂತಹ ಅಡುಗೆಯನ್ನೇ ನೈವೇದ್ಯವಾಗಿ ತೋರಿಸಿ. ಪ್ರತಿ ಶುಕ್ರವಾರ ಮನೆಯ ಮುಂಬಾಗಿಲಿಗೆ ಮಾವಿನ ತೋರಣದ ಮಾವಿನ ಎಲೆಯ ತೋರಣವನ್ನು ಹಾಕಿ. ಶುಕ್ರವಾರ ನಿಮಗೆ ಸಾಧ್ಯವಾದಷ್ಟು ಅನ್ನದಾನವನ್ನು ಮಾಡಿ. ಮನೆಯಿಂದ ಹೊರಗೆ ಹೋಗಿ ಅನ್ನದಾನ ಮಾಡಲು ಸಾಧ್ಯ ಇಲ್ಲ ಅಂತ ಇದ್ದರೆ ಯಾವುದೇ ದೇವಸ್ಥಾನ ಅಥವಾ ಅನಾಥಾಶ್ರಮದ ಟ್ರಸ್ಟ್ಗೆ ಅವರ ನಂಬರ್ಗೆ ನೀವು ಮೊಬೈಲ್ನಿಂದಲೇ ಪೇ ಮಾಡಿ, ಆದರೆ ಕೈಲಾದಷ್ಟು ಅನ್ನದಾನವನ್ನು ಪ್ರತಿ ಶುಕ್ರವಾರ ಮಾಡಲು ಪ್ರಯತ್ನ ಮಾಡಿ. ನಿತ್ಯ ಗೋಮೂತ್ರದ ಸಿಂಪಡಣೆಯನ್ನು ಮನೆಯಲ್ಲಿ ಸಿಂಪಡಿಸಿದರೆ ನಕಾರಾತ್ಮಕತೆ ಮನೆಯಿಂದ ಹೊರಗೆ ಹೋಗುತ್ತದೆ. ಪ್ರತಿ ಶುಕ್ರವಾರ ನಿಮ್ಮ ಅಡುಗೆಯ ರೇಷನನ್ನು ತುಂಬಿ. ಎಲ್ಲ ಇದೆ ಅಂತ ಇದ್ದರೂ ಅಟ್ಲೀಸ್ಟ್ ಉಪ್ಪು ಮತ್ತು ಸಕ್ಕರೆನಾದರೂ ಶುಕ್ರವಾರ ನೀವು ಖರೀದಿಸಿ. ಇದರಿಂದ ಲಕ್ಷ್ಮೀ ಮಾತೆ ಪ್ರಸನ್ನಳಾಗ್ತಾಳೆ. ಅಡುಗೆ ಮನೆಯಲ್ಲಿ ಉಪ್ಪು ಮತ್ತು ಸಕ್ಕರೆ ಡಬ್ಬಗಳನ್ನು ಹತ್ತಿರ ಹತ್ತಿರ ಇಡಕೂಡದು. ಇವೆರಡರ ನಡುವೆ ಯಾವುದಾದ್ರೂ ಒಂದು ಭರಣಿ ಅಥವಾ ಡಬ್ಬವನ್ನು ಇಟ್ಟು ಇವೆರಡರ ನಡುವೆ ಅಂತರವನ್ನು ಇಡಿ. ಉಪ್ಪನ್ನು ಪ್ಲಾಸ್ಟಿಕ್ ಡಬ್ಬದಲ್ಲಿ ಅಥವಾ ಸ್ಟೀಲ್ ಡಬ್ಬದಲ್ಲಿ ಹಾಕಬಾರದು. ಪಿಂಗಾಣಿ ಭರಣಿ ಅಥವಾ ಗಾಜಿನ ಭರಣಿಯಲ್ಲಿಯೇ ಉಪ್ಪನ್ನು ಹಾಕಬೇಕು. ಡೈಲಿ ಅಡುಗೆಗೆ ಯೂಸ್ ಮಾಡುವಂತಹ ಪುಡಿ ಉಪ್ಪು ಅಲ್ಲದೆ ಮತ್ತೊಂದು ಭರಣಿಯಲ್ಲಿ ಕಲ್ಲು ಉಪ್ಪನ್ನು ಹಾಕಿಡಬೇಕು. ಕಲ್ಲು ಉಪ್ಪು ಲಕ್ಷ್ಮೀದೇವಿಯ ಸ್ವರೂಪ. ಪ್ರತಿ ಶನಿವಾರ ಮನೆಯನ್ನು ಸ್ವಚ್ಛಗೊಳಿಸಬೇಕು. ತಿಂಗಳಿಗೆ ಒಮ್ಮೆ ಆದರೂ ಕಿಟಕಿ ಮತ್ತು ಬಾಗಿಲಿನ ಕರ್ಟನ್ಗಳನ್ನು ಸ್ವಚ್ಛಗೊಳಿಸಬೇಕು. ಅಡುಗೆ ಮಾಡುವಾಗ ದೇವರ ಸ್ತೋತ್ರ ಮತ್ತು ಮಂತ್ರಗಳನ್ನು ಆಲಿಸುತ್ತಾ ಅಥವಾ ಪಠಿಸುತ್ತಾ ಅಡುಗೆ ಮಾಡಿದರೆ ಸಾತ್ವಿಕತೆಯ ಅನ್ನ ತಯಾರಾಗುತ್ತದೆ. ಊಟ ಮಾಡೋರ ಮನಸ್ಸಿನ ಮೇಲೆ ಕೂಡ ಈ ಸ್ತೋತ್ರಗಳ ಪ್ರಭಾವ ಬೀರುತ್ತದೆ. ಮಕ್ಕಳಿಗೆ ಸಂಜೆ ಹೊತ್ತು ದೇವರ ಮುಂದೆ ಒಂದು ಐದು ನಿಮಿಷನಾದರೂ ಕೂರಿಸಿಕೊಂಡು ಗಣಪತಿ ಅಥರ್ವ ಶೀರ್ಷ ಅಥವಾ ಗಣಪತಿಯ ಸ್ತೋತ್ರ ಮತ್ತು ಸರಸ್ವತಿಯ ಸ್ತೋತ್ರಗಳ ಪಠಣೆಯನ್ನು ಮಾಡಬೇಕು. ಮಕ್ಕಳು ಸ್ವಲ್ಪ ಮೆಚ್ಯೂರ್ ಆಗಿದ್ದರೆ ಅವರನ್ನೇ ಸ್ವತಃ ಸ್ತೋತ್ರ ಪಠಣೆಗೆ ಕೂಡಿಸಿ. ಇದರಿಂದ ಶೈಕ್ಷಣಿಕ ಪ್ರಗತಿ ಆಗುತ್ತದೆ. ಮನೆಯ ಪುರುಷರು ಯಾವುದೇ ಮುಖ್ಯ ಕೆಲಸಕ್ಕೆ ಹೋಗುವಾಗ ಅಥವಾ ನಿತ್ಯ ಕೆಲಸಕ್ಕೆ ಹೋಗುವಾಗ ಹಸಿ ಹಾಲಿಗೆ ಸ್ವಲ್ಪ ಅರಿಶಿಣದ ಪುಡಿಯನ್ನು ಹಾಕಿ ಈ ಪೇಸ್ಟನ್ನು ಪುರುಷರ ಹಣೆಗೆ ಹಚ್ಚಿ. ಇದರಿಂದ ಹೋಗುತ್ತಿರುವ ಕೆಲಸದಲ್ಲಿ ಯಶಸ್ಸು ಸಿಗುತ್ತದೆ, ಲಕ್ಷ್ಮೀ ಪ್ರಾಪ್ತಿಯ ಯೋಗ ಬರುತ್ತದೆ. ಶ್ರೀಯಂತ್ರದ ಕುಂಕುಮಾರ್ಚನೆ ಕುಂಕುಮವನ್ನು ಕೂಡ ನೀವು ನಿತ್ಯ ಹಣೆಗೆ ಹಚ್ಚಿಕೊಂಡ್ರೂ ತುಂಬ ಫಲಕಾರಿಯಾಗಿದೆ. ರಾತ್ರಿ ಮಲಗುವ ಮುನ್ನ ಎಂಜಲು ತಟ್ಟೆಗಳನ್ನೆಲ್ಲ ಸ್ವಚ್ಛಗೊಳಿಸಿ ಅಡುಗೆ ಮನೆಯನ್ನು ಕ್ಲೀನ್ ಮಾಡಿ ಅಡುಗೆ ಮನೆಯಲ್ಲಿ ಒಂದು ಬೌಲ್ಗೆ ಭೀಮಸೇನಿ ಕರ್ಪೂರ, ಎರಡು ಲವಂಗ ಮತ್ತು ಒಂದು ತೇಜಪತ್ರೆಯನ್ನು ಹಾಕಿ ಹೊತ್ತಿಸಬೇಕು. ಇವುಗಳ ಘಮದಿಂದ ಲಕ್ಷ್ಮೀ ಮಾತೆ ಮನೆಯಲ್ಲಿ ಸ್ಥಿರವಾಗಿ ಇರ್ತಾಳೆ ಮತ್ತು ನೆಗೆಟಿವಿಟಿ ದೂರವಾಗುತ್ತದೆ. ಈ ಉಪಾಯಗಳನ್ನು ಮಾಡಿ ನೋಡಿ, ಶುಭ ಫಲ ನಿಮಗೆ ಸಿಕ್ಕೇ ಸಿಗುತ್ತದೆ. ಶುಭವಾಗಲಿ. Bye, take care.